ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲು ಇಲ್ಲಿ ಶಾರದಾ ಸಿಕ್ಕಾಬಟ್ಟೆ ನರಸಿಂಹನ ಬೈತಾ ಇರ್ತಾಳೆ. ಮಗಳು ಜವಾಬ್ದಾರಿನ ಹೊತ್ಕೊಳ್ದಲೇ ಇರೋನು ನೀನೆಂತ ಯಾವ ಸೀಮೆ ಅಪ್ಪನ ಆಯಿತಾ, ನನ್ನ ಮಗಳಿಗೆ ನಿನ್ನೆರಡು ಸಹ ಬೀಳಬಾರ್ದು, ಮನೆಯಿಂದ ಆಚೆ ತೊಲಗು ಅಂತ ಕತ್ತಿಡಿದು ದೂಕ್ಬಿಟ್ಟು ಹೋಗಿ ಮಗಳನ್ನ ಹಗ್ ಮಾಡಿಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಈ ಕಡೆ ನರಸಿಂಹ ಕೋಪ ಮಾಡಿಕೊಂಡು ಹಾಗೆ ಶಾರದನ ಗುರಾಯಿಸ್ತಾ ಇರ್ತಾನೆ. ಈ ಕಡೆ ಸುಮಿತ್ರನು ಸಹ ತುಂಬ ಕೋಪ ಮಾಡ್ಕೊಬಿಟ್ಟು ಬಂದು ನರಸಿಂಹನನ್ನ ಬೈತಾ ಇರ್ತಾಳೆ. ಇಂಥ ಒಳ್ಳೆ ಹುಡುಗಿಗೆ ಇಷ್ಟೊಂಥರ ಕಷ್ಟ ಕೊಡ್ತಿದೆಯಲ್ಲೋ, ಅವಳಿಂದ ಅವಳ ಮಗುನೂ ಸಹ ಕಿತ್ಕೊಳಕ್ ಬಂದಿದೆಯಲ್ಲ, ನಿಂದ ಎಂಥ ಜನ್ಮನು ಪಾಪಿ ಅಂತ ಬೈತಾ ಇರ್ತಾಳೆ. ಮತ್ತೆ ದಶರಥನು ಸಹ ಕೋಪ ಮಾಡ್ಕೊಂಡು ಹೆಣ್ಮಗು ಹುಟ್ಟಿದೆ ಅಂತ ಬೀದಿಗೆ ಬಿಟ್ಟೋದ ರಾಕ್ಷಸ ಇವನು, ಅಂಥದ್ರಲ್ಲಿ ದೀಪುನ ಕಿತ್ಕೊಂಡು ಹೋಗೋಕ್ಕೂ ಸಹ ಬಂದಿದ್ದಾನಲ್ಲ, ಇವಂದು ಅಂತ ಜನ್ಮ ಇರ್ಬೋದು ಅಂತ ಕೋಪ ಮಾಡ್ಕೊಂಡು ಎಲ್ಲರೂ ಸಹ ಬೈತಾ ಇರ್ತಾರೆ. ಆವಾಗ ತಾತ ನಾರಾಯಣ್ ಸಹ ಹೇಳ್ತಾ ಇರ್ತಾರೆ, ಬೀದಿ ಬೀದಿ ಸುತ್ತಕೊಂಡು ಈ ಥರ ಬಂದು ಮಕ್ಕಳನ್ನ ಕಿಡ್ನಾಪ್ ಮಾಡಿದರೆ ಏನು ಗ್ಯಾರಂಟಿ ಆಯಿತಾ, ಯಾವುದಕ್ಕೂ ಹುಷಾರಾಗಿರ್ಬೇಕು ನಾವು, ಇವನು ಇಲ್ಲಿರೋದಲ್ಲ, ಈ ಜಾಗ ಇವಂದಲ್ಲ, ಪೊಲೀಸ್ನವ್ರಿಗೆ ಫೋನ್ ಮಾಡಿಸಿದ್ದು ಆದಷ್ಟು ಬೇಗ ಬರಲಿ ಅಂತ ಅನ್ಬೇಕಾದ್ರೆ ದಶರಥ ಆಲ್ರೆಡಿ ನಾನು ಮಾಡಿದ್ದೀನಿ ಅಪ್ಪ, ಈಗ ಬರ್ತಾರೆ ಅಂದಾಗ ಇವನ ಜಾಗ ಯಾವುದು ಅಂತ ನಾವು ತೋರ್ಸೋಣ ಅಂತ ಎಲ್ಲರೂ ಮಾತಾಡ್ತಿರ್ಬೇಕಾದ್ರೆ ನರಸಿಂಹ ಮಾತ್ರ ತುಂಬ ಕೋಪ ಮಾಡಿಕೊಂಡು ಶಾರದನ್ನೇ ನೋಡ್ತಾ ಇರ್ತಾನೆ. ಈ ಕಡೆ ಪೊಲೀಸ್ ಜೀಪು ಬಂದೇ ಬಿಡುತ್ತೆ. ಈ ಕಡೆ ಶಿವನಾರಾಯಣ್ ಹೇಳ್ತಾ ಇರ್ತಾರೆ, ಪೊಲೀಸ್ ಒಳಗಡೆ ಬಂದಾಗ ನೋಡಿ ಸರ್, ಇವನು ನಮ್ಮನೆ ಮಗುನ ಕಿಡ್ನಾಪ್ ಮಾಡಿದ್ದಾನೆ, ನಾವೇ ಕಾಲ್ ಮಾಡಿದ್ದು, ಇಂಥವ್ರಿಂದಲೇ ಸಮಾಜ ಹಾಳಾಗೋದು, ಇವನನ್ನ ಹೇಳ್ಕೊಂಡು ಹೋಗಿ ಅಂತ ಅಂದಾಗ ಪೊಲೀಸ್ ಹೇಳ್ತಾ ಇರ್ತಾರೆ, ಸಮಾಜನ ಹಾಳು ಮಾಡೋಕ್ಕೆ ನಾವು ಬಿಡಲ್ಲ ಸರ್, ಇಂಥವ್ರಿಗೆ ನಾವು ಯಾವ ಥರ ಬುದ್ಧಿ ಕಲಿಸ್ಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು, ನಾವು ಅದೇ ರೀತಿ ಮಾಡ್ತೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಅವ್ರ ಮಾತನ್ನೆಲ್ಲ ಕೇಳಿಸ್ಕೊಂಡು ಈ ಕಡೆ ನರಸಿಂಹ ಒಳೊಳಗೆ ತುಂಬ ಕೋಪ ಮಾಡ್ಕೋತಾ ಇರ್ತಾನೆ. ಈ ಕಡೆ ಪೊಲೀಸರು ಕಾಲನ್ನು ಹಿಡ್ಕೊಂಡು ಎಳ್ಕೊಂಡು ಹೋಗ್ಬೇಕಾದ್ರೆ ಪೊಲೀಸ್ ಹೇಳ್ತಾ ಇರ್ತಾರೆ, ಯಾರಾದರೂ ಒಬ್ಬರು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಿ ಇವನ ಮೇಲೆ ಅನ್ಬೇಕಾದ್ರೆ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ನಾನು ಬಂದು ಕೊಡ್ತೀನಿ, ನೀವು ಇವನನ್ನ ಕರ್ಕೊಂಡು ಹೋಗಿ ಅಂತ ಅನ್ಬೇಕಾದ್ರೆ ಸಿದ್ದು ಕೊಡ್ತಾನಲ್ಲ ಅಂತ ಕೋಪ ಮಾಡ್ಕೊಂಡು ಈ ಕಡೆ ಜ್ಯೋತಿಕಾ ಹಾಗೆ ಸಿದ್ದುನ ನೋಡ್ತಾ ಇರ್ತಾಳೆ. ಈ ಕಡೆ ಮತ್ತೊಂದು ಕಡೆ ನರಸಿಂಹನು ಸಹ ತುಂಬ ಕೋಪ ಮಾಡಿಕೊಂಡು, ಏನು ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕೊಟ್ಟು ಅರೆಸ್ಟ್ ಮಾಡ್ತೀಯ ಆಯಿತಾ, ಈ ಪರಿಣಾಮ ನೀನು ಎದುರಿಸ್ಬೇಕಾಗುತ್ತೆ, ಈ ನರಸಿಂಹ ಏನು ಅಂತ ನಾನು ತೋರಿಸ್ತೀನಿ ಕಣೆ ಅಂತ ಕೋಪ ಮಾಡ್ಕೊಂಡು ಬೈತಾ ಇರಬೇಕಾದ್ರೆ ಶಾರದಾ ತುಂಬ ಹೆದರ್ಕೋತಾ ಇರ್ತಾಳೆ. ಆವಾಗ ಮತ್ತೆ ಪೊಲೀಸ್ ಬೈತಾ ಇರ್ತಾರೆ, ನೋಡು ಏನು ಕಿಸಿತೀಯ ಏನು ದಬಾಕ್ತೀಯ, ಅದನ್ನು ಪೊಲೀಸ್ ಸ್ಟೇಷನಲ್ಲಿ ನೀನು ದಬಾಕು, ಇವಾಗ ಬಾರು ಅಂತ ಹೇಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮತ್ತೆ ಪುನಃ ಶಾರದಾ ಕಡೆ ನೋಡಿಕೊಂಡು ಹಾಗೆ ಗುರಾಯಿಸ್ತಾ ಇರಬೇಕಾದ್ರೆ ಪೊಲೀಸ್ ಮತ್ತೆ ಸಿಟ್ಟು ಮಾಡ್ಕೊಂಡು, ಅಲ್ಲೇನೋ ಗುರಾಯಿಸ್ತಾ ಇದ್ದೀರಾ ಅವ್ರನ್ನ ಆಯಿತಾ, ಎಳ್ಕೊಳ್ರೋ ಇವನನ್ನ ಅಂದ್ಬಿಟ್ಟು ಹೇಳ್ಕೊಂಡು ಪೊಲೀಸ್ ಜೀಪ್ ಒಳಗಡೆ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಎಲ್ಲರೂ ಸಹ ಹೊರಗಡೆ ಬಂದು ನೋಡ್ತಾ ಇರ್ತಾರೆ. ಅವನನ್ನ ಕರ್ಕೊಂಡು ಹೋದ್ಮೇಲೆ ಈ ಕಡೆ ಮನೆಯವರೆಲ್ಲರೂ ಸ್ವಲ್ಪ ಸಮಾಧಾನ ಮಾಡ್ಕೋತಾ ಇರ್ತಾರೆ. ಈ ಕಡೆ ಶಾರದಾ ತನ್ನ ಮಗಳನ್ನ ಸಮಾಧಾನ ಮಾಡ್ತಾ ಇದ್ರೆ ಶಾರದಾನ ಸುಮಿತ್ರಾ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಇವತ್ತು ತಾತ ಅಮ್ಮಮ್ಮ ಏನು ಗೊತ್ತಾ, ನನ್ನ ಸಿದ್ದು ಫ್ರೆಂಡು ರೌಡಿ ಹತ್ರ ಫೈಟ್ ಮಾಡಿ ನನ್ನನ್ನು ಯಾವ ರೀತಿ ಕಾಪಾಡಿದ್ರು ಗೊತ್ತಾ, ಅವರಿಗೆ ತುಂಬ ಶಕ್ತಿಶಾಲಿ ಇದೆ ಆಯಿತಾ, ನನಗಂತೂ ಫಿಲ್ಮಲ್ಲಿ ನೋಡ್ದಂಗಾಯಿತು, ಆ ಥರ ಫೈಟ್ ಮಾಡಿದರು ನನ್ನ ಸಿದ್ದು ಫ್ರೆಂಡ್ ಅಂತ ಹೋಗ್ಬಿಟ್ಟು ಸಿದ್ದನ್ನ ಹಗ್ ಮಾಡ್ತಾ ಇರಬೇಕಾದ್ರೆ ಮನೆಯವರು ಎಲ್ಲರೂ ಸ್ವಲ್ಪ ಮುಗುಳ್ನಗೆ ಮಾಡ್ತಾ ಇರ್ತಾರೆ. ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಅಂತೂ ಇಂತೂ ನಮ್ಮನೇಲಿ ಒಬ್ಬ ಹೀರೋ ಇದ್ದಾನೆ ಅಲ್ವೇನೋ ಸಿದ್ದು ಮುದ್ದು ಅಂತ ಅನ್ಬೇಕಾದ್ರೆ ಸಿದ್ದು ಮುಗುಳ್ನಗೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತ ಕೋಪ ಮಾಡಿಕೊಂಡು, ಹೌದು ಇವನೊಬ್ಬ ಹೀರೋ ಆಯಿತಾ, ಆದರೆ ಕಾಪಾಡಿದ ಮಾತ್ರ ಪ್ರಾರಬ್ಧನ ಅಂತ ದೀಪು ಪುಟ್ಟನ ನೋಡಿ ಮನಸ್ಸೊಳಗೆ ಬೈಕತ್ತಾ ಇರ್ತಾಳೆ. ಈ ಕಡೆ ಶಾರದಾ ತುಂಬ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ ಸಿದ್ದು ಹತ್ರ, ಇವತ್ತು ನೀವು ನನ್ನ ಮಗಳನ್ನ ಕಾಪಾಡಿದ್ದೀರ ಆಯಿತಾ, ಇದಕ್ಕೆ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲದು, ಹಾಗೆ ಎಷ್ಟು ಋಣಿಯಾಗಿದ್ದರೂ ಸಾಲದು, ಇವತ್ತು ನನ್ನ ದೀಪು ಮಾತ್ರ ಕಾಪಾಡಿಲ್ಲ, ನನ್ನ ಜೀವ ನನ್ನ ಪ್ರಾಣನ ನೀವು ಕಾಪಾಡಿದ್ದೀರ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದು ತುಂಬ ಮರುಗ್ತಾ ಇರ್ತಾನೆ. ಹಾಗೆ ಕೈ ಮುಗಿದು ಕೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ಓಡಿ ಬಂದು ತನ್ನಮ್ಮನ ತಪ್ಕೋತಾಳೆ. ಆವಾಗ ಸಿದ್ದು ಹೇಳ್ತಾ ಇರ್ತಾನೆ, ಈ ಥರ ಎಲ್ಲ ಹೇಳ್ಬೇಡಿ ಆಯಿತಾ, ಋಣ ಗಿಣ ಅಂತ ಹೇಳಿ ನನ್ನನ್ನು ಮುಜುಗರ ಪಡಿಸ್ಬೇಡಿ ಆಯಿತಾ, ನೀವು ಈ ಮನೆಗೆ ತುಂಬ ಸಹಾಯ ಮಾಡಿದ್ದೀರಾ, ಎಲ್ಲರೂ ಸಹ ನಿಮ್ಮ ಋಣದಲ್ಲಿದ್ದಾರೆ, ಈ ಮನೆ ನಿಮ್ಮದು, ಈ ಮನೆಯವರು ನಿಮ್ಮದು ಆಯಿತಾ, ಅದಕ್ಕೋಸ್ಕರ ನಾನು ಕಾಪಾಡಿದ್ದೀನಿ, ಈ ಮನೆಯವರೆಲ್ಲ ನಿನ್ನವರು, ನೀವು ಸಹ ನಮ್ಮವರು, ನೀವು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ, ನಾನೊಂದು ಚಿಕ್ಕ ಸಹಾಯ ಮಾಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ದಶರಥನು ಸಹ ಹೇಳ್ತಾ ಇರ್ತಾರೆ, ನಮ್ಮಿಂದ ನಿಮಗೆ ಉಪಕಾರ ಮಾಡ್ತೀವಿ ಅಂತ ಅಂದರೆ ಅದು ತುಂಬ ಸಂತೋಷದ ವಿಷಯ, ನಾವು ಏನು ಬೇಕಾದರೂ ಮಾಡ್ತೀವಿ, ಏಕೆಂದರೆ ನೀವು ಅಷ್ಟು ದೊಡ್ಡ ದೊಡ್ಡ ಉಪಕಾರನ ನೀವು ಈ ಮನೆಗೆ ಮಾಡಿದ್ದೀರಾ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಪಾರಿಜಾತ ಕೋಪ ಮಾಡಿಕೊಂಡು ಗೋಲ್ಡಿಗೆ ಹೇಳ್ತಾ ಇರ್ತಾಳೆ, ಅಲ್ಲ ಗೋಲ್ಡಿ, ಇವ್ರಿಗೆಲ್ಲ ಏನಾಗಿದೆ ಆಯಿತಾ ಈ ಮನೆಯವ್ರಿಗೆ, ಆ ಮನೆ ಕೆಲಸಗಳನ್ನ ಇಷ್ಟು ಹೊಗಳ್ತಾ ಇದ್ದಾರಲ್ಲ, ನನಗಂತೂ ಅರ್ಥ ಆಗ್ತಿಲ್ಲ ಅಂತ ಕೋಪ ಮಾಡಿಕೊಂಡು ಹೇಳ್ತಾ ಇರ್ಬೇಕಾದ್ರೆ ಜ್ಯೋತಿಕನೂ ಸಹ ತುಂಬ ಸಿಟ್ಟು ಮಾಡ್ಕೋತಾ ಇರ್ತಾಳೆ. ಈ ಕಡೆ ಶಾರದನ ಹತ್ರ ಬಂದು ಸುಮಿತ್ರಾ, ನೋಡು ಮಗಳೇ, ನೀನು ನನ್ನನ್ನು ಅಮ್ಮ ಅಂತ ಕರಿತೀಯ ಅಲ್ವಾ ಅಂದಾಗ ಹೌದು ಅಮ್ಮ ಅಂತ ಶಾರದಾ ಹೇಳ್ತಾ ಇರಬೇಕಾದ್ರೆ, ಹಾಗಾದರೆ ಈ ಅಮ್ಮ ಹೇಳಿದ ಮಾತನ್ನ ನೀನು ಕೇಳ್ತೀಯ ಅಂದಾಗ ಹ್ಞೂ ಅಂತ ಕತ್ತು ಅಲ್ಲಾಡಿಸ್ತಿರ್ತಾಳೆ. ಅವಾಗ ನೋಡು, ನೀನು ಔಟ್ ಹೌಸಲ್ಲಿರೋ ನಿನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಬಾ ಅಂತ ಅಂದಾಗ ಆಶ್ಚರ್ಯವಾಗಿ ಶಾರದಾ ಅಮ್ಮನ ಮುಖನ ನೋಡ್ತಾ ಇರ್ತಾಳೆ. ಈ ಕಡೆ ಮುರಳಿಗೂ ಸಹ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಹೇಳ್ತಾ ಇರ್ತಾಳೆ ಸುಮಿತ್ರಾ, ನೀನೇನು ಬೇಜಾರು ಮಾಡ್ಕೋಬೇಡ, ನಾನು ಹೇಳ್ತಾ ಇರೋದು ಆ ಅರ್ಥ ಅಲ್ಲ ಆಯಿತಾ, ನೀನು ಔಟ್ ಹೌಸಲ್ಲಿ ಇರೋದು ಬೇಡ, ದೀಪಗೂ ಸಹ ಸೇಫ್ಟಿ ಎಲ್ಲ ಇಷ್ಟೆಲ್ಲ ನಡೆದ ಮೇಲೆ ನೀನು ಈ ಮನೇಲೇ ನಮ್ಮ ಜೊತೆ ನಮ್ಮೆಲ್ಲರ ಜೊತೆ ನೀನು ಇರಬೇಕು ಅಂತ ಅಂತ ಹೇಳಬೇಕಾದ್ರೆ ಈ ಕಡೆ ಜ್ಯೋತಿಕಾಗೆ ತುಂಬ ಶಾಕ್ ಆಗ್ತಿರುತ್ತೆ. ಹಾಗೆ ಪಾರಿಜಾತನೂ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಆವಾಗ ದಶರಥ ಹೇಳ್ತಾ ಇರ್ತಾನೆ, ಸುಮಿತ್ರಾ ಹೇಳೋದು ಕರೆಕ್ಟು ಆಯಿತಾ, ಅಲ್ಲಿ ದೀಪುಗೆ ಸೇಫ್ಟಿ ಇರಲ್ಲ ಅಂತ ಅನಿಸುತ್ತೆ, ನೀನು ನಮ್ಮ ಜೊತೆ ಇರು, ನಮ್ಮ ಜೊತೆ ಇರೋಕ್ಕೆ ನಿನಗೆ ನಮ್ಮ ಪ್ರಾಬ್ಲಮ್ ಅಂತ ಇರಬೇಕಾದ್ರೆ ಈ ಕಡೆ ಸಿದ್ದುನು ಸಹ ಹೇಳ್ತಾ ಇರ್ತಾನೆ, ಹೌದು ಅತ್ತೆ ಮಾವ ಹೇಳಿದ್ದು ಕರೆಕ್ಟು ಶಾರದವರೇ, ನೀವು ನಮ್ಮ ಜೊತೆನೇ ಇರಿ, ಆವಾಗ ದೀಪಗೂ ತುಂಬ ಸೇಫ್ಟಿ ಇರುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಈ ಮನೆಗೆ ಬಂದಮೇಲೆ ನನಗೆ ಯೋಗ್ಯತೆಗೂ ಮೀರಿ ನೀವು ಸ್ಥಾನನ ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಮತ್ತೆ ಈ ಮನೆ ಒಳಗಡೆ ಬಂದು ನಾನು ಬೇರೆಯವ್ರಿಗೆ ತೊಂದರೆ ಕೊಡೋಕ್ಕೆ ಇಷ್ಟಪಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ಹಾಗೆ ಶಾರದಾ ಮುಖನ ನೋಡ್ತಾ ಇರ್ತಾಳೆ. ಶಾರದಾ ಮತ್ತೆ ಹೇಳ್ತಾ ಇರ್ತಾಳೆ, ಈ ದೊಡ್ಡ ಋಣನ ನನ್ನ ಮೇಲೆ ಹೊರಿಸ್ಬೇಡಿ ಆಯಿತಾ, ನಮಗೆ ಅಂತ ಪುಟ್ಟದೊಂದು ಮನೆ ಕೊಟ್ಟಿದ್ದೀರಾ ಅಷ್ಟೇ ಸಾಕು ಅಂತ ಹೇಳ್ತಾ ಇರಬೇಕಾದ್ರೆ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ನೋಡು ಶಾರದಾ, ಈ ಮನೆ ಬಗ್ಗೆ ನಾನು ತುಂಬ ಕಾಳಜಿ ವಹಿಸ್ತೀನಿ, ಈ ಮನೆ ಬಗ್ಗೆ ಆಗಿರ್ಬೋದು ಅಥವಾ ಈ ಮನೆತನದವ್ರ ಬಗ್ಗೆ ಎಲ್ಲರ ಬಗ್ಗೆನೂ ಆರೋಗ್ಯ ಬಗ್ಗೆ ಎಲ್ಲನೂ ಸಹ ನಾನು ಕ್ಷೇಮನ ಬಯಸ್ತಾ ಇರ್ತೀನಿ, ಹಾಗೆ ನಿನ್ನ ಬಗ್ಗೆನೂ ನಾನು ಬಯಸ್ತೀನಿ, ಹಾಗೆ ಈ ಪುಟಾಣಿ ಬಗ್ಗೆನೂ ಸಹ ಬಯಸ್ತೀನಿ, ಸಲುವಾಗಿ ಹೇಳ್ತಾ ಇದ್ದೀನಿ ಆಯಿತಾ, ನೀನು ಒಪ್ಕೋತೀಯ ಅಂತ ನಂಬಿಕೆ ಮೇಲೆ ಹೇಳ್ತಾ ಇದ್ದೀನಿ. ನೀನು ಈ ಮನೇಲಿ ಇರೋದು ಒಳ್ಳೆಯದು, ಸುಮಿತ್ರ ಹೇಳೋ ಹಾಗೆ ನೀನು ಇಲ್ಲೇ ಇದ್ಬಿಡು ಅಂತ ಹೇಳ್ತಾ ಇರಬೇಕಾದ್ರೆ ಕತ್ತಲ್ಲಾಡಿಸ್ತಿರ್ಬೇಕಾದ್ರೆ ಸುಮಿತ್ರ ಬಂದು ಶಾರದಾ ಹತ್ರ ಹೇಳ್ತಾ ಇರ್ತಾಳೆ, ಹ್ಞೂ ಮಗಳೇ ಆಯಿತಾ, ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ, ನನ್ನ ಮಾವನವರು ಒಂದು ಡಿಸಿಷನ್ ತೊಗೋತಾರೆ ಅಂತ ಅಂದರೆ ಅದ್ರ ಹಿಂದೆ ಒಂದು ಏನಾದರೂ ಬಲವಾದ ಕಾರಣ ಇರುತ್ತೆ, ಅವರು ಯೋಚನೆ ಮಾಡಿ ಡಿಸಿಷನ್ ತೊಗೊಂಡು ಈ ಮಾತನ್ನ ಹೇಳಿದರೆ ನೀನು ನಮ್ಮ ಜೊತೆನೇ ಇದ್ಬಿಡು ಅಂತ ಹೇಳ್ತಾ ಇರ್ತಾಳೆ. ಆವಾಗ ದೀಪು ಪುಟ್ಟನೂ ಸಹ ಕತ್ತಲಾಡಿಸ್ತಿರ್ಬೇಕಾದ್ರೆ ಶಾರದಾ ಹೂ ಅಂತ ಹೇಳಿದಾಗ ಮನೆಯವರೆಲ್ಲರೂ ಸಹ ತುಂಬ ಖುಷಿ ಪಡ್ತಿರ್ತಾರೆ. ಆದರೆ ಜ್ಯೋತಿಕಾ ಮತ್ತು ಪಾರಿಜಾತ ಇಬ್ಬರು ಹೊಟ್ಟೆ ಹೊರ್ಕೋತಿರ್ತಾರೆ. ಜೊತೆಗೆ ಮುರಳಿನೂ ಸಹ ಸ್ವಲ್ಪ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಆವಾಗ ದೀಪು ಪುಟ್ಟ ಖುಷಿಯಾಗಿ ಓಡ್ ಬಂದು ಹಗ್ ಮಾಡ್ಕೋತಾ ಇರ್ತಾಳೆ ಸಿದ್ದುನ ಫ್ರೆಂಡ್, ನಾವು ಇನ್ಮೇಲೆ ಇಲ್ಲೇ ಇರ್ತೀವಿ ಅಂತ ಅಂದಾಗ ಅವನು ಎತ್ಕೊಂಡು ಅವಳನ್ನ ಮುದ್ದಾಡ್ತಾ ಇರ್ತಾನೆ. ಎಲ್ಲರೂ ಸಹ ಖುಷಿನ ವ್ಯಕ್ತಪಡಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಪಾಲಾಕ್ಷ ಮನೇಲಿ ವೇಸ್ಟ್ ನ್ಯೂಸ್ ಪೇಪರ್ ಎಲ್ಲರೂ ಸಹ ಗುಜರಿಗೆ ಹಾಕ್ತಾ ಇರ್ಬೇಕಾದ್ರೆ ಗುಜರಿಯವನು ಹೇಳ್ತಾ ಇರ್ತಾನೆ, ಇದೆಲ್ಲ ಹಾಕಿದ್ರು ಸಹ 3 kg ಬರಲ್ಲ, ಇನ್ನೇನಾದರೂ ಇದ್ದರೆ ಹಾಕಿ ಅನ್ಬೇಕಾದ್ರೆ ದಿವ್ಯಂಗೆ ಹೇಳ್ತಾ ಇರ್ತಾನೆ ಪಾಲಾಕ್ಷ, ನಿಮ್ಮ ಅಣ್ಣಂದು ಹೋದ ವರ್ಷದ್ದು ಬುಕ್ಸ್ ಎಲ್ಲ ಇದೆಯಲ್ಲ ಅದನ್ನು ತಗೊಬಂದು ಹಾಕಮ್ಮ, ಅದು ಒಂದೊಂದೇ ಅರ್ಧ kg ಇದೆ ಅನ್ಬೇಕಾದ್ರೆ ಸರಿಯಪ್ಪ ಅಂತ ನವೀನ್ ಬುಕ್ಸ್ ತರಕ್ಕೆ ಅಂತ ದಿವ್ಯಾ ಹೋಗ್ತಾ ಇರ್ತಾಳೆ. ದಿವ್ಯಾ ಎಲ್ಲ ಬುಕ್ಸ್ನ ತಂದು ಕೊಟ್ಟಾಗ ತೂಕ ಹಾಕ್ತಾ ಇರ್ತಾನೆ. ಹಾಗೆ ಕುಡಿಯೋಕ್ಕೆ ಸ್ವಲ್ಪ ಬಾಯಾರಿಕೆ ಆಗಿದೆ, ನೀರು ತಗೊಬನ್ನಿ ಅಂತ ಇಲ್ಲಿ ಸಾಬಿ ಹೇಳ್ಬೇಕಾದ್ರೆ ನೀರು ತರಕ್ಕೆ ಅಂತ ದಿವ್ಯಾ ಒಳಗಡೆ ಹೋಗ್ತಾಳೆ. ಹಾಗೆ ಅಲ್ಲಿ ಡೈರಿ ಇರೋದನ್ನು ಈ ಕಡೆ ಸಾಬಿ ನೋಡ್ತಾ ಇರ್ತಾನೆ. ಅದು ಪಾಲಾಕ್ಷ ಕತ್ಕೊಬಂದಿರೋ ಶಾರದಾ ಫೋಟೋ ಡೈರಿ ಆಗಿರುತ್ತೆ. ಆವಾಗ ಇದನ್ನು ಸಹ ಹಳೇದಿರಂಗಿದೆ ಹಾಕೋಣ ಅಂತ ಅಂದಾಗ ಅದನ್ನೇ ಎಷ್ಟು ಸಲ ಕೇಳ್ತೀಯ, ಪ್ರತಿಯೊಂದು ಏನೇನಿದೆ ಹಳೇದು ಅದೆಲ್ಲನೂ ಹಾಕಪ್ಪ ಆಯಿತಾ, ನನ್ನ ಹತ್ರ ಕೈಲಿರೋ ನ್ಯೂಸ್ ಪೇಪರ್ ಒಂದು ಬಿಟ್ಟು ಎಲ್ಲನೂ ಹಾಕು ಅಂತ ಅಂದಾಗ ಆ ಡೈರಿ ಎಲ್ಲನೂ ಸಹ ಹಾಕ್ಬಿಟ್ಟು ತೂಕ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ದಿವ್ಯ ನೀರು ತಂದಾಗ ನೀರು ಕುಡಿದ್ಬಿಟ್ಟು ನೋಡಿ ಎಲ್ಲದೂ ಸಹ ಹಾಕಿದ್ದೀನಿ, ಈಗ 230 ರೂಪಾಯಿ ಅಷ್ಟೇ ಆಗೋದು ಅಂತ ಅಂದಾಗ ದಿವ್ಯ ಹೇಳ್ತಾ ಇರ್ತಾಳೆ, ಮುಂದಿನ ವರ್ಷಕ್ಕೆ ಅಷ್ಟೇ ನಿಮಗೆ ಪೇಪರ್ ಕೊಡೋದು, ಈ ವರ್ಷ ಎಲ್ಲ ಕೊಟ್ಟಿದ್ದೀವಿ ಅನ್ಬೇಕಾದ್ರೆ ಪಾಲಾಕ್ಷ ಏನು ಇಷ್ಟೆಲ್ಲ ಪೇಪರ್ ಕೊಟ್ಟು ಬರೀ 230 ರೂಪಾಯ ಇಷ್ಟೇ ಹೇಳ್ತಾ ಇದೆಯಲ್ಲಪ್ಪ, ನಾನು ನ್ಯೂಸ್ ಪೇಪರ್ ಹಾಕಿದ್ದು ಕೂಲಿನೂ ಸಹ ಬರಲ್ವಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಆದರೆ ಈ ಕಡೆ ದಿವ್ಯಾ ಏನು ನೋಡ್ತಾ ಇರ್ತಾಳೆ. ಹಾಗೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಒಂದೊಂದು ಬುಕ್ಸು 1,500 ರೂಪಾಯಿ, ನೀನು ಈ ಥರ ಹೇಳ್ತಿದ್ಯಲ್ಲಪ್ಪ ಅನ್ಬೇಕಾದ್ರೆ ದಿವ್ಯಾ ನಗಾಡ್ಕೊಂಡು, ಅಪ್ಪ ಇದೆಲ್ಲ ಬೇರೆಯವ್ರ ಹತ್ರ ಓದೋಕ್ಕೆ ಅಂತ ಇಸ್ಕೊಬಂದು ಕೊಡ್ತಾ ಇದೆಯಲ್ವಾ ಅಂದಾಗ, ಏ ಸುಮ್ಮನಿರಮ್ಮ ನೀನು ಹಾಗೆಲ್ಲ ಏನು ಹೇಳ್ಬೇಡ ಅಂದಾಗ ಅದಕ್ಕೊಂದು 20 ರೂಪಾಯಿ ಸೇರಿಸಿ ಕೊಡಪ್ಪ ಅಂದಾಗ, ಏನು ಸ್ವಾಮಿಯರೇ ಹಿಂಗೆ ಹೇಳ್ತೀರಾ, ಈ ರದ್ದಿ ಬುಕ್ಕಿಗೆಲ್ಲ ಅಷ್ಟು ಬೆಲೆ ಇಲ್ಲ, ಆದರೂ ನಿಮ್ಮನ್ನು ನೋಡಿದರೆ ಗೊತ್ತಾಗುತ್ತೆ ಆಯಿತಾ, ಸರಿ ಆಯಿತು ತೊಗೊಳ್ಳಿ ಅಂತ ಅಂದ್ಬಿಟ್ಟು ಇನ್ನೂ 20 ರೂಪಾಯಿ ಸೇರಿಸಿ ಕೊಟ್ಬಿಟ್ಟು ಇರೋ ಬರೋ ಬುಕ್ಸ್ ಎಲ್ಲನೂ ಸಹ ಈ ಕಡೆ ಗುಜರಿ ಅಂಗಡಿಯವನು ತುಂಬ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ದೀಪು ಪುಟ್ಟನ ಕೂರಿಸ್ಕೊಂಡು ಈ ಕಡೆ ಸಿದ್ದು ಎಕ್ಸಸೈಸ್ ಮಾಡ್ತಾ ಇರ್ತಾನೆ. ಅಲ್ಲ ನನ್ನನ್ನು ಕೂರಿಸ್ಕೊಂಡು ಎಕ್ಸಸೈಸ್ ಮಾಡ್ತಿದ್ದೆಯಲ್ಲ, ನಿನಗೆ ನಾನು ಭಾರ ಆಗಲ್ವಾ ಅಂದಾಗ, ಇಲ್ಲ ಪುಟ್ಟ ಆ ಥರ ಏನೂ ಇಲ್ಲ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಡೈಲಿ ಎಕ್ಸಸೈಸ್ ಮಾಡ್ತೀಯಲ್ಲ ಸಿದ್ದು ಫ್ರೆಂಡ್, ನಿನಗೆ ಬೋರ್ ಆಗಲ್ವಾ ಅಂದಾಗ, ಇಲ್ಲ ನನಗೆ ಎಕ್ಸಸೈಸ್ ಮಾಡೋದೇ ಒಂದು ಖುಷಿ ಆಯಿತಾ, ಡೈಲಿ ಮಾಡಿದರೆ ಮನಸ್ಸು ತುಂಬ ಲವಲವಿಕೆಯಿಂದ ಇರುತ್ತೆ, ಹಾಗೆ ಎಲ್ಲರೂ ಮಾಡಬೇಕು ಚೆನ್ನಾಗಿರುತ್ತೆ ಅಂದಾಗ, ನಾನು ಮಾಡ್ತೀನಿ ಅಂದಾಗ, ಸರಿ ಪುಟ್ಟ ನೀನು ಮಾಡು, ನಿನಗೇನು ಬೇಡ ಯಾಕೆ ಗೊತ್ತಾ, ನೀನು ಡೈಲಿ ಆಟ ಆಡ್ತೀಯ ಓಡಾಡ್ತೀಯ, ಹಾಗಾಗಿ ನಿನಗೆ ಎಕ್ಸಸೈಸ್ ಬೇಡ ಅಂತ ಅಂದಾಗ, ಮತ್ತು ಅಮ್ಮಮ್ಮ ಅಮ್ಮ ಎಲ್ಲರೂ ಕೆಲಸ ಮಾಡ್ತಾ ಇರ್ತಾರಲ್ವ, ಅವರಿಗೂ ಎಕ್ಸಸೈಸ್ ಬೇಕಾ ಅಂದಾಗ, ಬೇಡ ಅವರೆಲ್ಲ ಕೆಲಸ ಮಾಡ್ತಾ ಇರ್ತಾರಲ್ಲ ಅದೇ ಸಾಕಾಗುತ್ತೆ, ನಾವು ಮಾತ್ರ ಆಫೀಸಲ್ಲಿ ಕೂತ್ಕೋತೀವಲ್ಲ, ಅದಕ್ಕೋಸ್ಕರ ನಾವು ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಆಯಿತು, ನೀನು ಬಸ್ಗೆ ಹೊಡೆಯೋದನ್ನು ಮರಿಬೇಡ, ನೀನು ಓಡಿ ಅಂತ ಹೇಳ್ತಾ ಇರ್ತಾರೆ. ಇನ್ನೂ ಜಾಸ್ತಿ ಬಸ್ಗೆ ಹೊಡಿ ಅನ್ಬೇಕಾದ್ರೆ ಸರಿ ಅಪ್ಪಣೆ ಮಹಾರಾಣಿ ಅಂತ ಈ ಕಡೆ ಎಕ್ಸಸೈಸ್ ಮಾಡ್ತಾ ಇರಬೇಕಾದ್ರೆ ಅದನ್ನು ಶಾರದಾ ನೋಡಿಬಿಟ್ಟು ಬಂದುಬಿಟ್ಟು, ಅಲ್ಲ ದೀಪು ಪುಟ್ಟ ಅವ್ರ ಮೇಲೆ ಕೂತಿದೆಯಲ್ಲ, ಅವ್ರಿಗೆ ಎಷ್ಟು ನೋವಾಗುತ್ತೆ ಗೊತ್ತಾ, ಇಳಿ ಕೆಳಗೆ ಅಂತ ಹೇಳ್ಬಿಟ್ಟು, ಏನು ಸರ್ ನೀವು ಇವಳನ್ನ ಕರೆಸ್ಕೊಂಡು ನೀವು ಎಕ್ಸಸೈಸ್ ಮಾಡ್ತಿದ್ದೀರಾ ಅನ್ಬೇಕಾದ್ರೆ, ಶಾರದಾ ಅವರೇ ಯಾವತ್ತೂ ಸಹ ನೀವು ಆಗಲಿ ದೀಪು ಆಗಲಿ ನನಗೆ ಭಾರ ಅಲ್ಲ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಈ ಕಡೆ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆವಾಗ ಮತ್ತೆ ಸಿದ್ಧಾರ್ಥು, ನಾನು ಆ ಥರ ಎಲ್ಲ ಹೇಳಿದ್ದು ಆಯಿತಾ, ಮನೆಯವ್ರಿಗೆ ನೀವು ಯಾವತ್ತೂ ಭಾರ ಆಗಲ್ವಲ್ಲ, ನಮ್ಮ ಮನೆಯವರಲ್ವ, ಅದಕ್ಕೆ ನಾನು ಹೇಳ್ತಾ ಇದ್ದೆ ಅನ್ಬೇಕಾದ್ರೆ, ನೋಡು ದೀಪು ಪುಟ್ಟ ನಿನಗೆ ತಿಂಡಿ ಮಾಡಿದ್ದೀನಿ ಹೋಗಿ ತಿನ್ನೋಗು ಅಂತ ಅಂದಾಗ ದೀಪು ಪುಟ್ಟ ಸ್ಮೈಲ್ ಮಾಡಿ ಹೋಗ್ತಾ ಇರ್ತಾಳೆ. ಆವಾಗ ಇವನು ಸಹ ಎಕ್ಸಸೈಸ್ ಮುಗಿಸಿ ಒಳಗಡೆ ಹೋಗ್ತಾ ಇರಬೇಕಾದ್ರೆ, ಸರ್ ಒಂದು ನಿಮಿಷ ನಿಲ್ಲಿ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಮಾತಾಡಬೇಕು ಅಂತ ನಿಂತ್ಕೊಂಡಾಗ ದೀಪು ಪುಟ್ಟ ಏನೋ ಅಮ್ಮ ಮಾತಾಡ್ತಾ ಇದ್ದಾಳೆ ನನ್ನ ಸಿದ್ದು ಫ್ರೆಂಡ್ ಜೊತೆ, ಏನು ಮಾತಾಡ್ತಾ ಇರ್ಬೋದು, ನನ್ನ ಬಗ್ಗೆ ಫಿಟ್ಟಿಂಗ್ ಇಡ್ಬೋದು, ನಾನು ಅದನ್ನು ಕದ್ದು ಕೇಳಿಸ್ಕೋಬೇಕು ಅಂತ ದೀಪು ಪುಟ್ಟನೂ ಹಾಗೆ ನಿಂತ್ಕೋತಾಳೆ. ಈ ಕಡೆ ಶಾರದಾ ಸಿದ್ದುನ ನೋಡಿ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.